ಇಂದು ವಿಜಯಪುರ ಬಂದ್ ಹಿನ್ನೆಲೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಕುರಿತು ಅವಮಾನಕಾರಿಯಾಗಿ ಮಾತನಾಡಿರೋ ಆರೋಪ. ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನದ ಬಳಿ ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು. ಸಿದ್ದೇಶ್ವರ ದೇವಸ್ಥಾನದ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ. ಅಂಬೇಡ್ಕರ್ ಭಾವಚಿತ್ರ ಪ್ರದರ್ಶನ, ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿದಂಥ ಅಪಮಾನದಿಂದ ಇಡೀ ದೇಶವೇ ಗೊತ್ತಾ ಗೊತ್ತಾ ಕುದೀತಾ ಇದೆ. ಯಾಕಂತಂದರೆ ಯಾವ ಸ್ವರ್ಗ ನಮಗೆ ಇದೆಯೋ ಇಲ್ಲವೋ ನಮ್ಗೆ ಗೊತ್ತಿಲ್ಲ. ಸ್ವರ್ಗದ ಭ್ರಮೆಯನ್ನು ಹುಟ್ಟಿಸಿ ಇವತ್ತು ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ದೇವರ ಹೆಸರು ತಗೊಂಡು ನೀವು ಸ್ವರ್ಗಕ್ಕೆ ಹೋಗ್ತೀರೇನಂತ. ನಮಗೆ ಇದೇ ಜನ್ಮದಲ್ಲಿ ಇದೇ ಭೂಮಿ ಮೇಲೆ ಸಂವಿಧಾನದ ಮೂಲಕ ಸ್ವರ್ಗವನ್ನು ತೋರಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯಂತ ಹೀನಾಯವಾಗಿ ಅವಮಾನ ಮಾಡಿದ್ದಾರೆ ಅಮಿತ್ ಶಾ. ಮತ್ತು ಇಡೀ ದೇಶಾದ್ಯಂತ ಇಷ್ಟು ದೊಡ್ಡ ಪ್ರಮಾಣದ ಹೋರಾಟ, ಬಂದ್, ರಾಜೀನಾಮೆ ಒತ್ತಾಯಿಸಿ ನಡೀತಾ ಇದ್ದರೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಮಿತ್ ಶಾ ಅವರ ಹೇಳಿಕೆ ಬಗ್ಗೆ ಇನ್ನೂವರೆಗೆ ಬಾಯಿ ಬಿಟ್ಟಿಲ್ಲ. ಇದರ ಅರ್ಥ ಏನು ತೋರಿಸ್ತದಪ್ಪ ಅಂತಂದರೆ, ಅಮಿತ್ ಶಾ ಹೇಳಿಕೆಗೆ ಅಥವಾ ಬಾಬಾ ಸಾಹೇಬ್ ಮಾಡಿದ ಅಪಮಾನಕ್ಕೆ ಮೋದಿ ಕೂಡ ಬೆಂಬಲ ಇದ್ದಾರೆ ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಅದಕ್ಕಾಗಿ ನಾವು ಈ ಸಂವಿಧಾನ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಡದೆ ಹೋಗಿದ್ರೆ ನಾವು ಪಶು ಪಕ್ಷಿ ಪ್ರಾಣಿಗಳ ಥರ ಬದುಕಬೇಕಾಗಿತ್ತು. ಇವತ್ತು ನಾವೇನಾದರೂ ಮನುಷ್ಯರ ಥರ ಅತ್ಯಂತ ಸ್ವಾಭಿಮಾನದಿಂದ, ಗೌರವದಿಂದ, ಘನತೆಯಿಂದ ಒಂದು ನಮ್ಮ ಹಕ್ಕನ್ನು ಪಡೆದು ಇವತ್ತು ಬದುಕ್ತಾ ಇದೀವಪ್ಪ ಅಂದರೆ ಅದಕ್ಕೆ ನಮ್ಮೆಲ್ಲರ ತಂದೆ ತಾಯಿ ಸ್ವರೂಪದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಯಾವ ರೀತಿ ನಮ್ಮ ತಾಯಿಯವರಿಗೆ ತಂದೆಗೆ ಯಾರಾದರೂ ಏನಾದರೂ ಅಂದಾಗ ನಮ್ಗೆ ಯಾವ ರೀತಿ ಕೋಪ ರೋಷ ಬರ್ತದೋ ಅದಕ್ಕಿಂತ ಹೆಚ್ಚು, ಯಾಕಂದರೆ ತಂದೆ ತಾಯಿ ಜನ್ಮ ಕೊಟ್ಟಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬದುಕನ್ನು ಕೊಟ್ಟಿದ್ದಾರೆ. ಅವರು ಹಚ್ಚಿದಂಥ ದೀಪದ ಬೆಳಕಿನಲ್ಲಿ ನಾವೆಲ್ಲರೂ ಇವತ್ತು ಶೋಷಿತರು ಬದುಕ್ತಾ ಇದ್ದೀವಿ. ಈ ದೇಶದ 135 ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು 85% ನಾವು ಶೋಷಿತರು ಇದ್ದೇವೆ. ಈ ಶೋಷಿತರು ಇವತ್ತೇನಾದರೂ ನಾವು ಹೊಟ್ಟೆಗೆ ಬಟ್ಟೆಗೆ ಒಂದು ಹಕ್ಕಿನ ಮೂಲಕ ಪಡೆದು ಬದುಕ್ತಾ ಇದ್ದೀವಿ, ಗೌರವಿತ ಜೀವನ ನಡೆಸ್ತಾ ಇದ್ದೀವಿ. ನಮಗೇನಾದ್ರೂ ಮೀಸಲಾತಿ ಸಿಕ್ಕಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ. ಅದು ಇಡೀ ಜಗತ್ತೇ ಕೊಂಡಾಡುವಂಥ ಒಂದು ದೊಡ್ಡ ಸಂವಿಧಾನವನ್ನು ಅಷ್ಟೊಂದು ಕಷ್ಟದಲ್ಲಿ ಸ್ವತಃ ಅಂಬೇಡ್ಕರ್ ಅವರು ನಾಲ್ಕು ಮಕ್ಕಳನ್ನು ಕಳೆದುಕೊಂಡು ಬಡತನದಲ್ಲಿದ್ದರೂ ಕೂಡ ನಮಗೆ ಸಂವಿಧಾನವನ್ನು ಬರೆದು ನಮಗೆ ಬೆಳಕನ್ನು ತೋರಿಸಿದ್ದಾರೆ. ಅಂತ ಪುಣ್ಯಾತ್ಮನಿಗೆ ಇವತ್ತು ಅಪಮಾನ ಆಗಿದೆ. ಇಡೀ ಬಿಜಾಪುರ ಜಿಲ್ಲೆ ಬಂದ್ ಕರೆ ಕೊಟ್ಟಿದ್ದೀವಿ, ಅತ್ಯಂತ ಯಶಸ್ವಿಯಾಗಿದೆ. ಎಲ್ರಿಗೂ ಧನ್ಯವಾದ ಹೇಳಿ.
ತಮ್ಮ ಹೆಸರು ಹೇಳಿ.
ನಾನು ಸೋಮನಾಥ್ ಕಳ್ಳಿಮನಿ, ಅಹಿಂದ ಮುಖಂಡ.